ಪ್ರಾರ್ಥನೆ ಮಾಡ್ಕೊಳ್ಳೋಣ. ಪರಿಶುದ್ಧನಾದ ದೇವರೇ, ನಿಮ್ಮ ನಾಮಕ್ಕೆ ಸ್ತೋತ್ರವಾಗಲಿ ಸ್ವಾಮಿ. ಈ ಸಮಯದಲ್ಲಿ ದೇವರೇ, ನಿಮ್ಮ ವಾಕ್ಯವನ್ನು ಕೇಳಲಿಕ್ಕೆ ಹೋಗ್ತಿರುವಾಗ ನೀವು ತಾನೇ ನಮ್ಮ ಸಂಗಡ ಮಾತನಾಡಿರಿ. ಹೌದು ಸ್ವಾಮಿ, ಪುನರುತ್ಥಾನದಲ್ಲಿರುವಂತಹ ಆಧಾರಗಳನ್ನ ನಾವು ಸರಿಯಾಗಿ ತಿಳ್ಕೊಂಡು ಇನ್ನೂ ನಮ್ಮ ನಂಬಿಕೆ ಬಲವಾಗಿರಲು, ಸ್ಥಿರವಾಗಿರಲು ಸಹಾಯ ಮಾಡಿ. ದೇವರೇ, ಜಾಯ್ನ್ ಇರುವಂತಹ ನಿನ್ನ ಮಕ್ಕಳು ಕೂಡ ನಿಮ್ಮ ವಾಕ್ಯವನ್ನ ಸರಿಯಾಗಿ ಕೇಳಿ ಅರ್ಥ ಮಾಡಿಕೊಳ್ಳುವಂತೆ ಪರಿಶುದ್ಧ ಆತ್ಮರಿಂದ ಕಾರ್ಯ ಮಾಡಬೇಕಾಗಿ ನಾವು ಪ್ರಾರ್ಥಿಸ್ತೇವೆ. ಹಾಗೆ ಮಾಡಿದ್ದಕ್ಕಾಗಿ ಸ್ತೋತ್ರ. ಕ್ರಿಸ್ತನಾದ ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸ್ತೇನೆ ತಂದೆ, ಆಮೆನ್. ದೇವರ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ಜಾಯ್ನ್ ಇರುವಂತ ಎಲ್ಲ ದೇವರ ಮಕ್ಕಳಿಗೆ ಕ್ರಿಸ್ತನಾದ ಯೇಸುವಿನ ನಾಮದಲ್ಲಿ ವಂದಿಸ್ತೇನೆ. ಇವತ್ತಿನ ವಾಕ್ಯ ಭಾಗ ನಾವು ನೋಡ್ತಿರುವಂತದ್ದು ಆ ಯೇಸು ಕ್ರಿಸ್ತನ ಪುನರುತ್ಥಾನದ ಬಗ್ಗೆ ನೋಡ್ತಾ ಇದ್ದೀವಿ. ಒಂದು ಕೊರಿಂಥ ಹದಿನೈದು ಮೂರರಿಂದ ಐದರಲ್ಲಿ ಪೌಲನು ತುಂಬಾ ಸ್ಪಷ್ಟವಾಗಿ ಹೇಗೆ ಕ್ರಿಸ್ತನ ಒಂದು ಪುನರುತ್ಥಾನ ಆಗಿದೆ ಅನ್ನೋದ್ರ ಬಗ್ಗೆ ಹೇಳ್ತಾ ಇದ್ದಾರೆ. ಕಳೆದ ವಾರ ನಾವು ನೋಡಿದ್ವಿ, ಆ ಆಚೆ ವಾರ ಯೇಸು ಕ್ರಿಸ್ತನ ಪುನರುತ್ಥಾನ. ಅದರಲ್ಲಿ ನಾವು ಮೊದಲನೇದಾಗಿ ನೋಡಿದ್ದು ಯೇಸು ಕ್ರಿಸ್ತನ ಪುನರುತ್ಥಾನ ಪ್ರಾರಂಭದಲ್ಲಿ ಯಾರು ನಂಬಲಿಲ್ಲ ಅಂತ ಹೇಳಿ, ನಂಬದೇ ಇರೋದಕ್ಕೂ ಕೂಡ ಕಾರಣಗಳನ್ನ ನಾವು ತಿಳ್ಕೊಂಡ್ವಿ, ಯಾಕೆ ಅವರು ಕ್ರಿಸ್ತನ ಪುನರುತ್ಥಾನವನ್ನ ನಂಬಲಿಲ್ಲ ಅಂತ ಹೇಳಿ. ಹ್ಮ್ ಅದು ಬದಲಾಗಿ ಅವರೆಲ್ಲರೂ ಓಡಿ ಹೋಗಿದ್ದನ್ನ ನಾವು ನೋಡ್ತೇವೆ, ಅಪನಂಬಿಕೆನ ನೋಡ್ತೇವೆ. ಎರಡನೇದಾಗಿ ಅವರು ಪುನರುತ್ಥಾನವನ್ನು ಯಾಕೆ ನಂಬಲಿಲ್ಲ ಅನ್ನೋದಕ್ಕೆ ಕೆಲವು ಕಾರಣಗಳನ್ನ ಕೂಡ ನಾವು ನೋಡಿದ್ವಿ. ಯಾಕಂದ್ರೆ ಅದು ಪುನರುತ್ಥಾನ ಅನ್ನೋದು ಅಸಾಧ್ಯ ಅಂತ ಜನರಿಗೆ ಗೊತ್ತು. ಒಂದು ಸಲಿ ಸತ್ರೆ ಮನುಷ್ಯ ಇನ್ನು ಅಷ್ಟೇ, ಮತ್ತೆ ಅವ್ರಿಗೆ ಇನ್ನೊಂದು ಜೀವ ಅನ್ನೋದು ಇರಲ್ಲ, ಮತ್ತೆ ಎದ್ದು ಬರೋದು ಅಸಾಧ್ಯ ಅಂತ ಗೊತ್ತಿದ್ರಿಂದಲೇ ಅವರು ಪುನರುತ್ಥಾನದಲ್ಲಿ ನಂಬಿಕೆ ಇಟ್ಟಿಲ್ಲ ಅಂತ ನೋಡ್. ಮೂರನೇದಾಗಿ ಕೂಡ ಯೇಸು ಕ್ರಿಸ್ತನು ನಿಜವಾಗಿ ಪುನರುತ್ಥಾನಗೊಂಡನು ಅಂತ, ಆತನು ಯಾಕೆ ಪುನರುತ್ಥಾನಗೊಳ್ಳಬೇಕಾಯಿತು ಅನ್ನೋದನ್ನ ಕೂಡ ನಾವು ನೋಡಿದ್ವಿ. ಯಾಕಂದ್ರೆ ನಾವು ನೋಡಿರುವಂತ ಒಂದು ಮೂರು ಕಾರ್ಯಗಳು, ಆತನು ದೇವರಾಗಿರೋದ್ರಿಂದ ಪುನರುತ್ಥಾನವಾಗ್ಲೇಬೇಕು, ನಮ್ಮನ್ನ ರಕ್ಷಿಸ್ಬೇಕು ಅಂದ್ರೆ ಆತನ ಪುನರುತ್ಥಾನವಾಗ್ಬೇಕು ಅಂತ, ಪುನರುತ್ಥಾನದ ಪ್ರಥಮ ಫಲವಾಗಿ ಆತನು ಮಾರ್ಪಟ್ಟ ಎಂಬುದಾಗಿ ನೋಡಿ. ಇನ್ನು ನಾಲ್ಕನೇದಾಗಿ ಮುಖ್ಯವಾಗಿ ನಾವು ನೋಡಿದ್ದು ಯೇಸುವಿನ ಪುನರುತ್ಥಾನದ ಕುರಿತು ಯಹೂದ್ಯರು ಏನು ಕಲ್ಪಿಸಿಕೊಂಡ್ರು ಅಂತ ಒಂದು ನಾಲ್ಕು ಒಂದು ಮೂರು ರೀತಿಯಾದಂತ ಮುಖ್ಯವಾದ ಒಂದು ಮೂರು ರೀತಿಯಾದಂತ ಸಿದ್ಧಾಂತಗಳನ್ನ ನೋಡಿದ್ವಿ. ಅದರಲ್ಲಿ ಮೊದಲನೇದು ಮೂರ್ಛೆ ಸಿದ್ಧಾಂತ ಅಂತ ಹೇಳಿ ಕೆಲವರು ನಂಬೋರಿದ್ದಾರೆ ಈಗಲೂ ಕೂಡ, ಯೇಸು ಕ್ರಿಸ್ತನು ಸತ್ತಿಲ್ಲ, ಮೂರ್ಛೆ ಹೋಗಿದ್ರು ಅಂತ. ಎರಡನೇದಾಗಿ ಕದ್ದ ಸಿದ್ಧಾಂತ ಅಂತ ನೋಡಿದ್ವಿ. ಕದ್ದ ಸಿದ್ಧ ಸಿದ್ಧಾಂತ ಅಂದ್ರೆ ಯೇಸುವಿನ ದೇಹವನ್ನ ಕದ್ಕೊಂಡೋಗಿ ಬೇರೆ ಕಡೆ ಹೂತಿಟ್ಬಿಟ್ಟು ಇಲ್ಲಿ ಯೇಸು ಕ್ರಿಸ್ತನು ಮರಣದಿಂದ ಎದ್ದಿದ್ದಾರೆ ಅಂತ ಹೇಳಿ ಸುಳ್ಳನ್ನ ಪ್ರಕಟಿಸಿದ್ರು. ಇನ್ನು ಮೂರನೇದಾಗಿ ನಾವು ನೋಡಿದ್ರೆ ಆ ದೃಷ್ಟಿ ಸಿದ್ಧಾಂತ ಅಂತ ಹೇಳಿದ್ವಿ, ಆದ್ರೆ ಅದರ ಆ ನಿಜವಾದ ಇದು ಬಂದು ಭ್ರಮೆ ಸಿದ್ಧಾಂತ ಅಂತ ಹೇಳ್ಬಿಟ್ಟು, ಅಂದ್ರೆ ಶಿಷ್ಯರೆಲ್ಲರೂ ಭ್ರಮೆಯಲ್ಲಿದ್ದಾರೆ, ಯೇಸು ಕ್ರಿಸ್ತನ ಮರಣದಿಂದ ಎದ್ದಿದ್ದಾರೆ ಅಂತ ಹೇಳ್ಬಿಟ್ಟು, ಆದ್ರೆ ಕ್ರಿಸ್ತನು ನಿಜವಾಗ್ಲೂ ಎದ್ದಿಲ್ಲ ಅಂತ ಹೇಳ್ಬಿಟ್ಟು ಇವೆಲ್ಲ ಕೂಡ ಒಂದು ಸುಳ್ಳು ಸಿದ್ಧಾಂತಗಳು ಅಥವಾ ಸುಳ್ಳು ಆ ಹೇಳಿಕೆಗಳನ್ನ ಎಲ್ಲ ಕಡೆ ಸಾರ್ತಾರೆ. ಅದಕ್ಕೆ ತುಂಬಾ ಜನ ಇನ್ನೂ ಕ್ರಿಸ್ತನ ಪುನರುತ್ಥಾನವನ್ನು ನಂಬ್ತಾ ಇಲ್ಲ. ಆದ್ರೆ ನೀನು ನಾನು ಯೇಸು ಕ್ರಿಸ್ತನ ಪುನರುತ್ಥಾನವನ್ನ ಖಂಡಿತವಾಗ್ಲೂ ಬಲವಾಗಿ ನಂಬಬೇಕಾಗಿದೆ. ನಮ್ಮ ಒಂದು ನಂಬಿಕೆಯಲ್ಲಿ ಯಾವುದೇ ಒಂದು ಆ ಬಲಹೀನತೆ ಅಥವಾ ಕೊರತೆ ಅನ್ನೋದು ಇರಬಾರ್ದು. ಯೇಸು ಕ್ರಿಸ್ತನು ನಿಜವಾಗ್ಲೂ ಸತ್ತು ಎದ್ದಿದ್ದಾರೆ ಅನ್ನೋದಕ್ಕೆ ಒಂದು ನಾಲ್ಕು ಮುಖ್ಯವಾದ ವಿಷಯಗಳನ್ನ ಇವತ್ತು ನಾವು ನೋಡೋಣ. ಒಂದು ನಾಲ್ಕು ಪುರಾವೆಗಳು ಅಥವಾ ಆಧಾರಗಳು ಅಂತ ನಾವು ನೋಡೋಣ. ಯೇಸು ಸತ್ತವರೊಳಗಿಂದ ಪುನರುತ್ಥಾನಗೊಂಡನು ಎಂಬುದಕ್ಕೆ ನಾಲ್ಕು ಪುರಾವೆಗಳು. ಏನು ಆ ನಾಲ್ಕು ಪುರಾವೆಗಳು ಅಂತ ನಾವು ನೋಡುವಾಗ, ಮೊದಲನೇದಾಗಿ ನಾವು ನೋಡ್ತೇವೆ, ಅದು ಪ್ರವಾದಿಸಲ್ಪಟ್ಟ ಘಟನೆಯಾಗಿತ್ತು ಅಂತ ಹೇಳ್ಬಿಟ್ಟು. ಯಾವುದು ಪ್ರವಾದಿಸಲ್ಪಟ್ಟ ಘಟನೆ? ಕ್ರಿಸ್ತನ ಒಂದು ಪುನರುತ್ಥಾನ ಅನ್ನೋದು ಅನೇಕ ಸಲ, ಅದು ಹಳೆ ಒಡಂಬಡಿಕೆ ಆಗಿರ್ಬೋದು, ಹೊಸ ಒಡಂಬಡಿಕೆಯಲ್ಲ ಆಗಿರ್ಬೋದು, ಪ್ರವಾದನೆಯಾಗಿತ್ತು. ಅದು ಪ್ರವಾದಿಸಲ್ಪಟ್ಟಿತ್ತು ಕ್ರಿಸ್ತನ ಒಂದು ಪುನಃ ಮರಣ ಪುನರುತ್ಥಾನ. ಅನೇಕ ಬಾರಿ ಯೇಸು ಕ್ರಿಸ್ತನ ಶಿಷ್ಯರ ಜೊತೆಗೆ ಹೇಳಿದ್ರು. ಹದಿನೆಂಟನೇ ಅಧ್ಯಾಯದಲ್ಲಿ ಲೂಕ ಹದಿನೆಂಟು ಮೂವತ್ತೊಂದರಿಂದ ಮೂವತ್ತ್ ಮೂರನ್ನ ನಾವು ಓದೋಣ. ಲೂಕ ಹದಿನೆಂಟು ಮೂವತ್ತೊಂದರಿಂದ ಮೂವತ್ಮೂರು. ಆತನು ತನ್ನ ಹನ್ನೆರಡು ಮಂದಿ ಶಿಷ್ಯರನ್ನು ಕರೆದುಕೊಂಡು ಅವರಿಗೆ, ನೋಡಿರಿ, ನಾವು ಯೆರೂಸಲೇಮಿಗೆ ಹೋಗುತ್ತಾ ಇದ್ದೇವೆ ಮತ್ತು ಮನುಷ್ಯ ಕುಮಾರನ ವಿಷಯದಲ್ಲಿ ಪ್ರವಾದಿಗಳು ಬರೆದದ್ದೆಲ್ಲ ಅವನಲ್ಲಿ ನೆರವೇರುವುದು. ಹೇಗೆಂದರೆ ಅವನನ್ನು ಅನ್ಯರ ಕೈಗೆ ಒಪ್ಪಿಸುವರು, ಇವರು ಅವನನ್ನು ಅಪಹಾಸ್ಯ ಮಾಡುವರು, ಬೈಯುವರು, ಉಗುಳುವರು, ಕೊರಡೆಗಳಿಂದ ಹೊಡೆಯುವರು, ಕೊಂದು ಹಾಕುವರು ಮತ್ತು ಮೂರನೆಯ ದಿನದಲ್ಲಿ ಅವನು ಜೀವಿತನಾಗಿ ಎದ್ದು ಬರುವನು ಎಂದು ಹೇಳಿದನು ಅಂತ ತುಂಬಾ ಸ್ಪಷ್ಟವಾಗಿ ನಾವು ನೋಡ್ತೀವಿ. ಯೇಸು ಕ್ರಿಸ್ತನನ್ನ ಯಾವ ರೀತಿ ಅನ್ಯ ಜನರು ಅಂದ್ರೆ, ಅನ್ಯ ಜನರು ಅಂದ್ರೆ ಯಾರು? ಯೇಸುವನ್ನ ನಂಬದೇ ಇರೋರು. ಅದು ಯಹೂದ್ಯರಾಗಿದ್ರು ಆ ಕಾಲದಲ್ಲಿ, ಮತ್ತೆ ರೋಮಪುರದವರಾಗಿದ್ರು. ಸೊ ಅವರು ಯೇಸುವನ್ನ ಅಪಹಾಸ್ಯ ಮಾಡ್ತಾರೆ, ಬೈತಾರೆ, ಉಗುಳ್ತಾರೆ, ಕೊರಡೆಗಳಿಂದ ಹೊಡಿತಾರೆ, ಕೊಂದು ಹಾಕ್ತಾರೆ ಅಂತ ಹೇಳಿದ್ರು. ಹಾಗೇನೆ ಆಯಿತು. ಹ್ಮ್ ಯೇಸು ಕ್ರಿಸ್ತನು ಯೇಸು ಕ್ರಿಸ್ತನ ಬಗ್ಗೆ ಪ್ರವಾದಿಗಳ ಪ್ರವಾದಿಗಳು ಬರೆದದ್ದೆಲ್ಲ ಅವನಲ್ಲಿ ನೆರವೇರುವುದು ಅಂತ ಹೇಳಿ, ಪ್ರವಾದಿಗಳು ಅಂದ್ರೆ ಯೇಸು ಕ್ರಿಸ್ತನ್ ಬರಕ್ ಮುಂಚೆ ಇದ್ದಂತ ಹಳೆ ಒಡಂಬಡಿಕೆ ಪ್ರವಾದಿಗಳು ಹೇಳಿರೋದೆಲ್ಲ ನೆರವೇರಬೇಕಾಗಿದೆ. ಅದಕ್ಕೆ ನಾವು ಯೆರೂಸಲೇಮ್ಗೆ ಹೋಗ್ತೇವೆ. ಮುಖ್ಯವಾದ ಒಂದು ಹಂತಕ್ಕೆ ನಾವು ಬಂದಿದ್ದೇವೆ. ಆ ಒಂದು ಮನುಷ್ಯ ಕುಮಾರನನ್ನ ಹಿಡಿದು ಸಾಯಿಸ್ತಾರೆ ಅಂತ ಯೇಸು ಹೇಳ್ತಿದ್ದಾರೆ. ಆ ಕೊಂದು ಹಾಕೋ ತನಕನೇ ಅಲ್ಲ, ಆತನು ಮೂರನೇ ದಿನ ಜೀವಿತನ ಗೆದ್ದು ಬರ್ತಾನೆ ಅನ್ನುವಂಥದ್ದು ವಿಷಯವನ್ನು ಕೂಡ ಯೇಸು ಸ್ವಾಮಿ ಪದೇ ಪದೇ ಹೇಳಿರೋದನ್ನು ನಾವು ನೋಡ್ತೇವೆ. ಒಂದು ವೇಳೆ ಯೇಸು ಕ್ರಿಸ್ತನ ಮರಣದಿಂದ ಎದ್ದು ಬಂದಿಲ್ಲ ಅಂದ್ರೆ ಈ ಪ್ರವಾದನೆಗಳು ಏನಾಗ್ಬೇಕು? ಸುಳ್ಳಂತ ನಂಬಬೇಕಾಗತ್ತೆ ನಾವು. ಯೇಸು ಕ್ರಿಸ್ತನ ಪುನರುತ್ಥಾನ ಇಲ್ಲ ಅನ್ನೋದಾದ್ರೆ ಬೈಬಲ್ ಅಲ್ಲಿ ಇರೋ ಎಲ್ಲಾ ಪ್ರವಾದನೆಗಳು ಪ್ರವಾದನೆಗಳು ಸುಳ್ಳೇ ಅಲ್ವಾ? ಒಂದು ವೇಳೆ ಎಲ್ಲಾ ಪ್ರವಾದನೆಗಳು ಸತ್ಯ, ಅವು ನೆರವೇರಿವೆ, ನೆರವೇರ್ತಾ ಇದೆ ಅನ್ನೋದಾದ್ರೆ ಕ್ರಿಸ್ತನ ಪುನರುತ್ಥಾನ ಕೂಡ ಸತ್ಯ, ಅದು ನೆರವೇರಿದೆ. ಹಾಗಾಗಿ ಮೊದಲನೇ ಆಧಾರ ಏನಂದ್ರೆ ಕ್ರಿಸ್ತನ ಒಂದು ಮರಣ ಪುನರುತ್ಥಾನಗಳು ಮುಂಚಿತವಾಗಿಯೇ ಹೇಳಲ್ಪಟ್ಟಿತ್ತು. ಅದು ಕ್ರಿಸ್ತನ ಮೂಲಕ ಕೂಡ ಮತ್ತೆ ಅದು ಹೇಳಲ್ಪಡ್ತು, ಹಾಗೇನೆ ಅದು ನೆರವೇರ್ತು ಅನ್ನೋದು ಒಂದು ಮೊದಲನೇ ಆಧಾರ. ಎರಡನೇದಂದ್ರೆ ಖಾಲಿ ಸಮಾಧಿ ಸಾಕ್ಷಿ ಹೇಳುತ್ತೆ ಅಂತ. ಇವತ್ತು ಕೂಡ ಖಾಲಿ ಸಮಾಧಿ ಇದೆ ಯೆರೂಸಲೇಮಲ್ಲಿ, ಬೆತ್ಲೆಹೇಮಲ್ಲಿ. ಆ ಸಮಾಧಿನೇ ಹೇಳುತ್ತೆ ಹ್ಮ್ ಯೇಸು ಕ್ರಿಸ್ತನು ಮರಣದಿಂದ ಎದ್ದಿದ್ದಾರೆ ಅನ್ನೋದಕ್ಕೆ. ಯೇಸುವಿನ ಸ್ನೇಹಿತರು ಏನು ಮಾಡಿದ್ರು ಅಂತ ಹೇಳ್ಬಿಟ್ಟು ನಾವು ನೋಡೋಣ. ಮಾರ್ಕ ಹದಿನೈದು ನಲವತ್ತಾರು. ಮಾರ್ಕ ಹದಿನೈದು.
ಯೋಸೇಫನು ನಾರುಮಡಿಯನ್ನು ಕೊಂಡು ತಂದು ಆತನನ್ನು ಇಳಿಸಿ ನಾರುಮಡಿಯಲ್ಲಿ ಸುತ್ತಿ ಬಂಡೆಯಲ್ಲಿ ತೋಡಿಸಿದ್ದ ತೋಡಿದ್ದ ಸಮಾಧಿಯಲ್ಲಿಟ್ಟು ಸಮಾಧಿಯ ಬಾಗಿಲಿಗೆ ಕಲ್ಲನ್ನು ಉರುಳಿಸಿದನು.
ಸೊ ಯೇಸುವಿನ ಸ್ನೇಹಿತರು ಏನ್ ಮಾಡಿದ್ರಲ್ಲಿ? ಯೇಸು ಸ್ವಾಮಿ ಒಂದ್ ವೇಳೆ ಸತ್ತೇ ಇಲ್ಲ ಅನ್ನೋದಾದ್ರೆ, ಈಗ ನಾನು ಮೂರು ಸಿದ್ಧಾಂತಗಳ ಬಗ್ಗೆ ಹೇಳಿದ್ನಲ್ಲ, ಮೂರ್ಛೆ ಸಿದ್ಧಾಂತನೋ, ಕದ್ದ ಸಿದ್ಧಾಂತನೋ, ಭ್ರಮೆ ಸಿದ್ಧಾಂತನೋ ಅನ್ನೋದಾಗಿದ್ರೆ, ಪೂರ್ತಿ ಸಾಯದೇ ಇರುವಂತಹ ಒಂದು ವ್ಯಕ್ತಿನ ಯೇಸುವಿನ ಸ್ವಂತ ಸ್ನೇಹಿತರು, ಯೇಸುವಿನ ಶಿಷ್ಯರು ಹೇಗೆ ನಾರುಮಡಿಯಲ್ಲಿ ಆತನನ್ನ ಸುತ್ತಾರೆ? ತುಂಬಾ ಸ್ಪಷ್ಟವಾಗಿ ಯೋಸೆಫನು ಅಂದ್ರೆ ಆ ಯೇಸುವನ್ನ ಪ್ರೀತಿಸಿದವನು, ನಂಬಿದವನು, ಸ್ನೇಹಿತನು. ನಾರುಮಡಿಯನ್ನು ಕೊಂಡು ತಂದು ಆತನನ್ನು ಆ ಸಿಲುವೆಯಿಂದ ಇಳಿಸಿ ನಾರುಮಡಿಯಲ್ಲಿ ಸುತ್ತಿ ಬಂಡೆಯಲ್ಲಿ ತೋಡಿದ್ದ ಸಮಾಧಿಯಲ್ಲಿಟ್ಟು ಸಮಾಧಿಯ ಬಾಗಿಲಿಗೆ ಕಲ್ಲನ್ನು ಉರುಳಿಸಿದನೆಂಬುದಾಗಿ ಇದೆ. ಹ್ಮ್ ಒಬ್ಬ ವ್ಯಕ್ತಿ ಸಾಯದೇನೆ ಹೇಗೆ ಸ್ವಂತದವರೇ ಹೇಗೆ ಬಟ್ಟೆಯಲ್ಲಿ ಸುತ್ತಾರೆ? ಒಂದ್ ವೇಳೆ ವಿರೋಧಿಗಳಾಗಿದ್ರೆ, ಯೇಸುವನ್ನ ನಂಬದೇ ಇರೋರು, ಯೇಸುವನ್ನ ದ್ವೇಷಿಸೋರಾಗಿದ್ರೆ ಬದುಕಿರುವನ್ನೇ ಬೇಕಾದ್ರೆ ನಾರುಮಡಿಯಲ್ಲಿ ಸುತ್ತಿ ಸಮಾಧಿಯಲ್ಲಿ ಇಟ್ಬಿಟ್ಟು ಬಂಡೆಯನ್ನು ಉರುಳಿಸ್ಬಿಡ್ತಾರೆ, ಯಾರು ತೆಗಿಬಾರ್ದು, ಒಳಗಡೆನೆ ಸಾಯ್ಲಿ ಅಂತ. ಸ್ವಂತ ಸ್ನೇಹಿತರು ಹೇಗೆ ಸ್ವಲ್ಪ ಪ್ರಾಣ ಇದ್ದಿದ್ರು ಕೂಡ ಬದುಸ್ಕೊಳ್ಳಕ್ ಪ್ರಯತ್ನ ಮಾಡ್ತಿದ್ರಲ್ವಾ? ಸೊ ಆತನ ನಯವಾದ ನಾರುಮಡಿಯಲ್ಲಿ ಸುತ್ತಿ ಸಮಾಧಿಯಲ್ಲಿ ಇಟ್ಟರು ಅಂತ ಹೇಳಿ ಅದರ ಅರ್ಥ ಏನಂದ್ರೆ, ಅಂಥ ಸಮಾಧಿಯಲ್ಲಿ ಇಟ್ಟಿದ್ದಂತ ದೇಹ ಇಲ್ಲದೆ ಇವತ್ತಿಗೂ ಕೂಡ ಸಮಾಧಿ ಖಾಲಿಯಾಗಿದೆ.
ಅದೇ ಒಂದು ಎರಡನೇ ಸಾಕ್ಷಿ ನಮಗೆ, ಕ್ರಿಸ್ತನು ಮರಣವನ್ನ ಜಯಿಸಿ ಬಂದಿದ್ದಾರೆ, ಪುನರುತ್ಥಾನಗೊಂಡಿದ್ದಾನೆ ಅಂತ ಹೇಳೋದು. ಅದ್ರಲ್ಲಿ ಎರಡನೇದಾಗಿ ನೋಡುವ ನೋಡುವಾಗ ಆತನ ಶತ್ರುಗಳು ಏನ್ ಮಾಡಿದ್ರು ಅಂತ. ಫಸ್ಟ್ ಸ್ನೇಹಿತರು, ಆಮೇಲೆ ಶತ್ರುಗಳು. ಶತ್ರುಗಳು ಏನ್ ಮಾಡಿದ್ರು? ಇಪ್ಪತ್ತೇಳು, ಮತ್ತಾಯ ಇಪ್ಪತ್ತೇಳನೇ ಅಧ್ಯಾಯದಲ್ಲಿ ನಾವು ನೋಡೋಣ, ಅರವತ್ತೆರಡರಿಂದ ಅರವತ್ತಾರು.
ಮರುದಿನ ಅಂದರೆ ಸೌರಣೆಯ ದಿನ ಕಳೆದ ಮೇಲೆ ಮಹಾಯಾಜಕರು ಫರಿಸಾಯರು ಪಿಲಾತನ ಬಳಿಗೆ ಕೂಡಿಬಂದು, ದೊರೆಯೇ, ಆ ಮೋಸಗಾರನು ಬನ್ ಬದುಕಿದ್ದಾಗ ತಾನು ಮೂರು ದಿನದ ಮೇಲೆ ಏಳುತ್ತೇನೆ ಅಂತ ಹೇಳಿದ್ದು ನಮ್ಮ ನೆನಪಿಗೆ ಬಂತು. ಆದ ಕಾರಣ ಮೂರನೆಯ ದಿನದ ತನಕ ಸಮಾಧಿಯನ್ನು ಭದ್ರ ಮಾಡಿ ಕಾಯುವುದಕ್ಕೆ ಅಪ್ಪಣೆ ಕೊಡಬೇಕು. ಇಲ್ಲದಿದ್ದರೆ ಅವನ ಶಿಷ್ಯರು ಬಂದು ಅವನನ್ನು ಕದ್ದುಕೊಂಡು ಹೋಗಿ ಸತ್ತವನು ಬದುಕಿ ಬಂದಿದ್ದಾನೆ ಎಂದು ಹೇಳಾರು. ಆಗ ಮೊದಲನೆಯ ಮೋಸಕ್ಕಿಂತ ಕಡೆಯ ಮೋಸವು ಕೆಡುಕಾದೀತು ಅಂದರು. ಪಿಲಾತನು ಅವರಿಗೆ, ಕಾವಲುಗಾರರನ್ನು ತಗೊಳ್ಳಿ, ಹೋಗಿ ನಿಮಗೆ ತಿಳಿದ ಹಾಗೆ ಭದ್ರ ಮಾಡಿ ಕಾಯಿರಿ ಎಂದು ಹೇಳಲಾಗಿ, ಅವರು ಹೊರಟು ಕಾವಲುಗಾರರೊಂದಿಗೆ ಆ ಕಲ್ಲಿಗೆ ಮುದ್ರೆ ಹಾಕಿ ಸಮಾಧಿಯನ್ನು ಭದ್ರ ಮಾಡಿದರು.
ಹ್ಮ್ ಇಲ್ಲಿ ನಾವು ನೋಡ್ತಿರುವಂತದ್ದು, ಈಗ ಸ್ನೇಹಿತರು ಏನ್ ಮಾಡಿದ್ರು? ಅನಾರು ಮಡಿಯಲ್ಲಿ ಸುತ್ತಿ ಸಮಾಧಿಯಲ್ಲಿ ಇಟ್ರು ಅಂತ ನಾವು ನೋಡ್ತೇವೆ. ಆದ್ರೆ ಇಲ್ಲಿ ಯೇಸುವಿನ ಶತ್ರುಗಳು ಏನ್ ಮಾಡಿದ್ರು? ಆ ಮಹಾಯಾಜಕರು, ಫರಿಸಾಯರು ಪಿಲಾತನ ಬಳಿಗೆ ಬಂದು ಹೇಳ್ತಾ ಇರುವಂತದ್ದು, ಯೇಸುವನ್ನ ಮೋಸಗಾರನ ಅನ್ಕೊಂಡು ಬದುಕಿದಾಗ್ಲೇ ಈ ತರ ಸತ್ತು ನಾನು ಮತ್ತೆ ಎದ್ದು ಬರ್ತೀನಿ ಅಂತ ಹೇಳಿದ್ರು ಅಂತ ಅದ್ ನೆನಪಿಗಿದೆ ಅವ್ರಿಗೆ. ಹೇಳ್ತಿರೋದು, ಒಂದ್ ವೇಳೆ ಶಿಷ್ಯರು ಕದ್ಕೊಂಡೋಗಿ ಆತನ ದೇಹವನ್ನ ಬೇರೆ ಕಡೆ ಎಲ್ಲಾದ್ರೂ ಇಟ್ಟು ಯೇಸು ಹೇಳ್ದಾಗೆ ಎದ್ದಿದ್ದಾರೆ ಅಂತ ಹೇಳಿದ್ರೆ ನಾವು ಮೋಸ ಹೋಗ್ತೀವಲ್ವಾ ಅಂತ ಹೇಳಿ. ಅದಕ್ಕೆ ಪಿಲಾತನ ಹೇಳ್ತಾನೆ, ಆಯ್ತು, ನೀವೇ ತೀರ್ಮಾನ ಮಾಡ್ಕೊಂಡು ಹೇಗೆ ಅದ ಅಬ ಸಮಾಧಿನ ಭದ್ರಪಡಿಸ್ಬೇಕು ಹಾಗೆ ಭದ್ರಪಡಿಸಿ ಅಂತ ಹೇಳಿದಾಗ ಇವರು ಕಾವಲುಗಾರರೆಲ್ಲ ಬಂದು ಸಮಾಧಿಯನ್ನ ಏನ್ ಮಾಡಿದ್ರಂತೆ, ಮುದ್ರೆ ಹಾಕದ ಕಲ್ಲಿಗೆ ಮುದ್ರೆ ಹಾಕಿದ್ರು. ಯಾವ ಕಲ್ಲು? ಆ ಯೋಸೇಫನ್ನು ಉರುಳಿಸಿದಂತ ಆ ಕಲ್ಲಿಗೆ ಅವ್ರು ಮುದ್ರೆ ಹಾಕಿದ್ರು. ಅದನ್ನ ಯಾರು ಮುಟ್ಟಬಾರ್ದು. ಅದು ಪಿಲಾತನ ಅಂದ್ರೆ ಏನು, ಗೋರ್ಮೆಂಟ್ ಮುದ್ರೆ. ಅದು ಗೋರ್ಮೆಂಟ್ ಸೀಲ್ ಹೊಡೆದು ಹೋಗುವಾಗ ಹೇಗೆ ಅದನ್ನ ಬೇರೆ ಯಾರು ಓಪನ್ ಮಾಡಕ್ ಆಗಲ್ವೋ ಹಾಗೆ ಪಿಲಾತನಿಂದ ಅಧಿಕಾರ ಆ, ಅನುಮತಿ ಪಡ್ಕೊಂಡು ಬಂದು ಸಮಾಧಿಗೆ ಅವ್ರು ಏನ್ ಮಾಡಿದ್ರು, ಮುದ್ರೆ ಹಾಕಿದ್ರು. ಮತ್ತೆ ಅಲ್ಲಿ ಕಾವಲುಗಾರರು ಹಗಲು ರಾತ್ರಿ ಮೂರು ದಿನಗಳು ಕೂಡ ಅವ್ರು ಕಾವಲು ಕಾದ್ರು ಎಂಬುದಾಗಿ ನಾವು ನೋಡ್ತೇವೆ. ಕಾವಲುಗಾರ ನೇಮಿಸಿದ್ರು, ಸಮಾಧಿಯನ್ನ ಕಲ್ಲಿಂದ ಮುಚ್ಚಿದ್ರು ಅಂತ ಹೇಳಿ ಸಮಾಧಿ ಮುಚ್ಚಲ್ಪಟ್ಟಿತ್ತು ಅಂತ. ಶಿಷ್ಯರು ಸಮಾಧಿಯನ್ನ ಮುಚ್ಚಿದ್ರೆ ಶತ್ರುಗಳು ಸಮಾಧಿಗೆ ಸೀಲ್ ಹಾಕಿದ್ರು, ಅಷ್ಟು ಭದ್ರಪಡಿಸಿದ್ರು. ಆದ್ರೆ ಇವತ್ತು ಆ ಮುಚ್ಚಲ್ಪಟ್ಟ ಸಮಾಧಿ, ಆ ಸೀಲ್ ಮುದ್ರೆ ಹಾಕಲ್ಪಟ್ಟ ಸಮಾಧಿ ತೆರೆಯಲ್ಪಟ್ಟಿದೆ. ಅಲ್ಲಿ ಯೇಸು ಇಲ್ಲ. ದೇವರ ನಾಮಕ್ಕೆ ಸ್ತೋತ್ರ. ಯಾಕಂದ್ರೆ ಆತನನ್ನು ಯಾರೋ ಕದ್ಕೊಂಡೋಗಿಲ್ಲ, ಅಥವಾ ಯೇಸು ಎಲ್ಲಾದ್ರೂ ಹಾ ಯೇಸುನೇ ಆ ಬಂಡೆನ ಉಳಿಸ್ಕೊಂಡು ಹೊರಗಡೆ ಬಂದು ಎಲ್ಲೋ ಬೇರೆ ಕಡೆ ಹೋಗಿ ಕೈಕಾಲೆಲ್ಲ ನಾರುಮಡಿದ ಸುತ್ತಿರೋ ಒಬ್ಬ ವ್ಯಕ್ತಿ ಹೇಗೆ ತಪ್ಪಿಸ್ಕೊಳಕ್ಕಾಗತ್ತೆ?
ಹ್ಮ್ ಲಾಜರ್ನ ಬಗ್ಗೆ ನಾವು ನೋಡ್ತೀವಲ್ಲ, ಲಾಜರ್ ಸತ್ ಸತ್ ಮೇಲೆ ಅವನಿಗೂ ಕೂಡ ಅದು ಯಹೂದ್ಯರ ಯಹೂದ್ಯರ ಪದ್ಧತಿ ಅದು. ಕೈ ಕಾಲೆಲ್ಲ ಗಟ್ಟಿಯಾಗಿ ತಲೆಯಿಂದ ಹಿಡಿದು ಪಾದದ ತನಕ ಬಿಳಿ ವಸ್ತ್ರದಲ್ಲಿ ಸುತ್ತುತ್ತಾ ಇದ್ರು ಅವ್ರು. ಗಟ್ಟಿಯಾಗಿ ಸುತ್ತಿ ಮಲಗಿಸ್ತಿದ್ರು. ಆತರ ಸುತ್ತಿರೋ ವ್ಯಕ್ತಿ ಹೇಗೆ ಎದ್ದು ಬರ್ಲಿಕ್ಕೆ ಸಾಧ್ಯ? ಮೂರ್ಛೆ ಹೋಗಿದ್ರು ನಾನು ಹೇಳ್ತಿರೋದು. ಸೊ ಅದು ಬರೀ ಮುಚ್ಚಲ್ಪಟ್ಟಿಲ್ಲ, ಗೌರ್ಮೆಂಟ್ ಇಂದಲೂ ಕೂಡ ಮುದ್ರೆ ಹಾಕಲ್ಪಡುತ್ತೆ ಎಂಬುದಾಗಿ, ಕಾವಲುಗಾರರು ಕೂಡ ಕಾವಲಿದ್ರು ಎಂಬುದಾಗಿ ನಾವು ನೋಡ್ತೇವೆ. ಕಾವಲುಗಾರರಿರುವಾಗ ಯೇಸುವನ್ನ ಹಿಡ್ಕೊಂಡಾಗ್ಲೇ ಓಡೋಗಿರುವಂತ ಶಿಷ್ಯರು ಹಗಲು ರಾತ್ರಿ ಕಾವಲುಗಾರರಲ್ಲಿ ಕಾವಲು ಕಾವಲು ಕಾಯ್ತಿರ್ಬೇಕಾದ್ರೆ ಅವ್ರಿಗೆ ಧೈರ್ಯ ಇರುತ್ತ ಹೋಗಿ ಆ ಸಮಾಧಿ, ಆ ಒಂದು ಯೇಸುವನ ದೇಹವನ್ನ ಎತ್ಕೊ ಎತ್ಕೊ ಬರಕ್ಕೆ? ಇಲ್ಲ. ಹಾಗಾಗಿ ಖಾಲಿ ಸಮಾಧಿ ಇವತ್ತಿಗೂ ಕೂಡ ಕ್ರಿಸ್ತನ ಒಂದು ಪುನರುತ್ಥಾನಕ್ಕೆ ಸಾಕ್ಷಿಯಾಗಿದೆ. ಮೊದಲನೇದು ಕ್ರಿಸ್ತನ ಒಂದು ಪುನರುತ್ಥಾನ ಪ್ರವಾದಿಸಲ್ಪಟ್ಟಿತ್ತು. ಪ್ರವಾದನೆಗಳಲ್ಲಿ ಒಂದು ಬಿದ್ದು ಹೋಗಿಲ್ಲ, ಹಾಗಾಗಿ ಪುನರುತ್ಥಾನದ ವಿಷಯ ಕೂಡ ನೆರವೇರ್ಬೇಕಾಗಿತ್ತು. ಎರಡನೇದಾಗಿ ಖಾಲಿ ಸಮಾಧಿ. ಮೂರನೇದಾಗಿ ನಾವು ನೋಡುವಾಗ ನೋಡಿದ ಜನರು ಸಾಕ್ಷಿ ಹೇಳಿದರು ಎಂಬುದಾಗಿ. ಯಾರೆಲ್ಲ ನೋಡಿದ್ರು, ಈಗ ಯೇಸು ಕ್ರಿಸ್ತನು ನಿಜವಾಗ್ಲೂ ಕೂಡ ಆತನನ್ನ ಕದ್ದುಕೊಂಡು ಹೋಗಿದ್ರೇನೋ, ಬೇರೆ ಕಡೆ ಎಲ್ಲಾದ್ರೂ ಹೂತಿಟ್ಟಿದ್ರೇನೋ, ಮತ್ತೆ ಹೇಗೆ ಕಾಣಿಸ್ಕೊಳ್ತಿದ್ರು ಯೇಸು ಕ್ರಿಸ್ತನು? ಸತ್ತು ಹೋಗಿರುವಂತ ಒಬ್ಬ ವ್ಯಕ್ತಿ ಹೇಗೆ ಜನರಿಗೆ ಕಾಣಿಸ್ಕೊಳಕ್ ಸಾಧ್ಯವಾಗ್ತಿತ್ತು? ಅದು ಏನೋ ಒಬ್ಬರ ಇಬ್ಬರ ಹೇಳಿದ್ದು ಯೇಸು ಮರಣವನ್ನ ಎದ್ದು ಬಂದಿದ್ದಾರೆ ಅಂತನೋ ಅಥವಾ ಯೇಸುನ ನಾವು ನೋಡಿದ್ವಿ ಅಂತ ಎಷ್ಟೋ ಜನ ಹೇಳಿದ್ರು. ಒಂದು ಮೂರು ವಿಷಯಗಳನ್ನ ನಾವು ನೋಡುವಾಗ ನೋಡಿದ ಜನರು ಏನಂತ ಹೇಳಿದ್ರು, ಯಾರ್ಯಾರು ನೋಡಿದ್ರು? ಒಂದು ಕೊರಿಂಥ ಹದಿನೈದು ನಾಲ್ಕರಿಂದ ಎಂಟನ್ನು ಓದೋಣ, ಅದರಲ್ಲಿ ಹೇಳಲ್ಪಟ್ಟಿದೆ.
ಶಾಸ್ತ್ರದ ಪ್ರಕಾರವೇ ಮೂರನೆಯ ದಿನದಲ್ಲಿ ಎಬ್ಬಿಸಲ್ಪಟ್ಟನು. ಕೇಫನಿಗೂ ಆಮೇಲೆ ಹನ್ನೆರಡು ಮಂದಿ ಅಪೊಸ್ತಲರಿಗೂ ಕಾಣಿಸಿಕೊಂಡನು. ತರುವಾಯ ಒಂದೇ ಸಮಯದಲ್ಲಿ ಐನೂರು ಮಂದಿಗಿಂತ ಹೆಚ್ಚು ಸಹೋದರರಿಗೆ ಕಾಣಿಸಿಕೊಂಡನು. ಇವರಲ್ಲಿ ಹೆಚ್ಚು ಜನರು ಇಂದಿನವರೆಗೂ ಇದ್ದಾರೆ, ಕೆಲವರು ನಿದ್ರೆ ಹೋಗಿದ್ದಾರೆ. ತರುವಾಯ ಆತನು ಯಾಕೋಬನಿಗೂ ಆಮೇಲೆ ಅಪೊಸ್ತಲರಿಗೂ ಅಪೊಸ್ತಲರೆಲ್ಲರಿಗೂ ಕಾಣಿಸಿಕೊಂಡನು. ಕಟ್ಟಕಡೆಗೆ ದಿನ ತುಂಬದೆ ಹುಟ್ಟಿದವನಂತಿರುವ ನನಗೂ ಕಾಣಿಸಿಕೊಂಡನು.
ಹ್ಮ್ ಸೊ ಇಲ್ಲಿ ಎಷ್ಟು ಸ್ಪಷ್ಟವಾಗಿ ಹೇಳಲ್ಪಟ್ಟಿದೆ, ಯಾರ್ಯಾರಿಗೆಲ್ಲ ಯೇಸು ಕ್ರಿಸ್ತನು ಕಾಣಿಸ್ಕೊಂಡ್ರು ಅಥವಾ ಯಾರೆಲ್ಲ ನೋಡಿದ್ರು ಅಂತ ನಾವು ನೋಡುವಾಗ, ಆತನು ಶಾಸ್ತ್ರದ ಪ್ರಕಾರ ಏನಾಗಿದೆ, ಆತನು ಸತ್ತನು, ಹೂಣಲ್ಪಟ್ಟನು, ಶಾಸ್ತ್ರದ ಪ್ರಕಾರವೇ ಮೂರನೇ ದಿನದಲ್ಲಿ ಎಬ್ಬಿಸಲ್ಪಟ್ಟನು ಅಂತ ಸ್ಪಷ್ಟವಾಗಿ ಪೌಲನು ಬರೀತಾ ಇದ್ದಾನೆ ಕೊರಿಂಥದವರಿಗೆ. ಅಷ್ಟೇ ಅಲ್ಲದೆ ಐದನೇ ವಚನದಲ್ಲಿ ಕೇಫನಿಗೂ, ಕೇಫ ಅಂದ್ರೆ ಏನು, ಪೇತ್ರ, ಪೇತ್ರನಿಗೂ ಕಾಣಿಸ್ಕೊಂಡ ಮತ್ತು ಆಮೇಲೆ ಹನ್ನೆರಡು ಮಂದಿ ಅಪೊಸ್ತಲರಿಗೂ ಕಾಣಿಸ್ಕೊಂಡ. ತರುವಾಯ ಒಂದೇ ಸಮಯದಲ್ಲಿ ಐನೂರು ಮಂದಿಗಿಂತ ಹೆಚ್ಚು ಸಹೋದರರಿಗೆ ಕಾಣಿಸಿಕೊಂಡ. ಈ ಐನೂರು ಮಂದಿನ ಯಾವತ್ ಯಾವಾಗ ಐನೂರು ಮಂದಿ ನೋಡಿದ್ದು ಅಂದ್ರೆ ಯೇಸು ಕ್ರಿಸ್ತನು ಪರಲೋಕಕ್ಕೆ ಎತ್ತಲ್ಪಟ್ಟಾಗ.
ಹಾ ಆವಾಗ ಐನೂರು ಜನಕ್ಕಿಂತ ಹೆಚ್ಚಿನ ಜನರು, ಐನೂರಿಗಿಂತ ಹೆಚ್ಚು ಜನರು ಅಂತ ಹೇಳಲ್ಪಟ್ಟಿದೆ. ಹೆಚ್ಚು ಸಹೋದರರಿಗೆ ಕಾಣಿಸಿಕೊಂಡನು ಅಂತ. ಅಷ್ಟೇನಾದ್ರೆ ಇಲ್ಲ, ಹೆಚ್ಚು ಜನರು, ಅವರಲ್ಲಿ ಹೆಚ್ಚು ಹೆಚ್ಚು ಜನರು ಇಂದಿನವರೆಗೂ ಇದ್ದಾರೆ ಅಂತ ಹೇಳಿದ್ರೆ ಪೌಲನು ಈ ಪತ್ರಿಕೆಯನ್ನು ಬರೆಯುವಾಗ ಇನ್ನೂ ಯೇಸುವನ್ನ ನೋಡಿದವರು ಕೂಡ ಜೀವಂತವಾಗಿದ್ರು ಅಂತ. ಅದಾದ್ಮೇಲೆ ಕೆಲವರು ನಿದ್ರೆ ಹೋಗಿದ್ದಾರೆ. ಏಳನೇ ವಚನ ಹೇಳುತ್ತೆ, ತರುವಾಯ ಆತನು ಯಾಕೋಬನಿಗೂ ಕಾಣಿಸ್ಕೊಂಡ ಅಂತ. ಆ ಯಾಕೋಬ ಯಾರು? ಯೇಸುವಿನ ತಮ್ಮ ಯಾಕೋಬನಿಗೂ ಕಾಣಿಸ್ಕೊಂಡ. ಅಷ್ಟೇ ಅಲ್ಲದೆ ಅಪೊಸ್ತಲ ಎಲ್ಲರಿಗೂ ಕಾಣಿಸಿಕೊಂಡನು ಅಂತ. ಎಂಟನೇ ವಚನದಲ್ಲಿ ಅವನು ಹೇಳ್ತಾನೆ, ಕಟ್ಟ ಕಡೆಗೆ ಅಂದ್ರೆ ಕಟ್ಟ ಕಡೆಗೆ ಯೇಸು ಯಾರಿಗಾದ್ರೂ ಕಾಣಿಸ್ಕೊಂಡ್ರು ದೇಹದಲ್ಲಿ ಅಂದ್ರೆ ಅದು ಯೇಸು ಅವನು ಪೌಲನಿಗೆ ಮಾತ್ರನೇ ಕೊನೆಯದಾಗಿ ಕಾಣಿಸ್ಕೊಂಡದ್ದು. ಅದರ ನಂತರ ಯಾರಾದ್ರೂ ನೋಡಿದ್ರು ಅಂತ ಹೇಳಿ ಎಲ್ಲೂ ನಾವು ಬೈಬಲ್ ಅಲ್ಲಿ ನೋಡಲ್ಲ. ಯಾರು ಯೇಸುವನ್ನ ಮತ್ತೆ ನೋಡಿಲ್ಲ, ಶರೀರ ಅಂದ್ರೆ ಪುನರುತ್ಥಾನದ ದೇಹವನ್ನು ಯಾರು ನೋಡಿಲ್ಲ ಅಂತ. ಕೊನೆ ವ್ಯಕ್ತಿ ಪೇತ್ರನಾಗಿದ್ದಾನೆ ಎಂಬುದಾಗಿ, ಆ ಪೌಲನಾಗಿದ್ದಾನೆ ಅಂತ. ಸೊ ಇಷ್ಟೂ ಜನರು ಹೇಳ್ತಾ ಇದ್ದಾರೆ, ಏನು ಒಬ್ಬರ ಇಬ್ಬರ ಸುಳ್ಳು ಹೇಳೋದಕ್ಕೆ ಇಷ್ಟು ಜನ ಹೇಳ್ತಿದ್ದಾರೆ ಯೇಸುವನ್ನ ನಾವು ನೋಡಿದ್ವಿ ಅಂತ. ಹ್ಮ್ ಹಾಗಿರುವಾಗ ಯೇಸುವಿನ ಪುನರುತ್ಥಾನ ನಿಜ ಅಂತ. ಒಂದ್ ವೇಳೆ ಯಾರಾದ್ರೂ ಯೇಸು ಸತ್ತು ಎದ್ದು ಬಂದಿಲ್ಲ ಅನ್ನೋರ್ಗೆ ನೀವು ಯಾವ ರೀತಿ ಹೇಳ್ಬೇಕು ಅನ್ನೋದ್ರ ಬಗ್ಗೆ ನಾನು ಹೇಳ್ತಿರೋದು. ಹ್ಮ್ ಪೇತ್ರ, ಹನ್ನೆರಡು ಮಂದಿ ಶಿಷ್ಯರು, ಐದು ಐನೂರು ಜನರು, ಯಾಕೋಬ, ಎಲ್ಲ ವಿಶ್ವಾಸಿಗಳು, ಪೌಲ, ಇವರೆಲ್ಲರೂ ನೋಡಿದ ನೋಡಿದ ಜನರು ಯೇಸುವಿನ ಪುನರುತ್ಥಾನಕ್ಕೆ ಸಾಕ್ಷಿ. ಎರಡನೇದಾಗಿ, ಯೇಸು ನಿಜವಾಗಿಯೂ ಪುನರುತ್ಥಾನಗೊಳ್ಳದಿದ್ದರೆ ಆ ಸಾಕ್ಷಿಗಳು ಏನಾಗ್ತಿತ್ತು ಅಂತ ಅದೇ ಹದಿನೈದು, ಒಂದು ಕೊರಿಂಥ ಹದಿನೈದರಲ್ಲಿ ಹದಿನೈದನೇ ವಚನದಲ್ಲಿ ಬರೀತಾನೆ, ಓದಿ.
ಇದಲ್ಲದೆ ಸತ್ತವರು ಎದ್ದು ಬರುವುದಿಲ್ಲವೆಂಬುದು ನಿಜವಾಗಿದ್ದ ಪಕ್ಷದಲ್ಲಿ ದೇವರು ಕ್ರಿಸ್ತನನ್ನು ಎಬ್ಬಿಸಲೇ ಇಲ್ಲ. ಎಬ್ಬಿಸಿದನೆಂದು ಸಾಕ್ಷಿ ಕೊಟ್ಟ ನಾವು ದೇವರ ವಿಷಯವಾಗಿ ಸುಳ್ಳು ಸಾಕ್ಷಿ ಹೇಳಿದವರಾಗಿ ಕಂಡುಬಂದೆವು.
ಹ್ಮ್ ಅಂದ್ರೆ ನಮ್ ಸಾಕ್ಷಿನೇ ಸುಳ್ಳು, ನಮ್ ಸುವಾರ್ತೆನೇ ಸುಳ್ಳು. ಯೇಸು ಮರಣವನ್ನ ಜಯಿಸಿ ಬಂದಿಲ್ಲ ಅಂದಿದ್ರೆ, ಪುನರುತ್ಥಾನವಾಗ್ಲಿಲ್ಲ ಅಂದಿದ್ರೆ ನಿಜವಾಗ್ಲೂ ಯೇಸುನ ನಂಬೋ ಅವಶ್ಯಕತೆ ಇರ್ಲಿಲ್ಲ. ಮರಣವನ್ನ ಜಯಿಸ್ಲಿಲ್ಲ ಅಂದ್ರೆ ಯೇಸುನ ನಂಬೋ ಹಾಗೆ ನಂಬೋ ಅವಶ್ಯಕತೆ ಇರ್ತಿರ್ಲಿಲ್ಲ ನಮಗೆ. ಎಲ್ಲರಂತೆ ಯೇಸುನು ಬಂದ, ಏನೋ ಕೆಲವು ಅದ್ಭುತ ಸ್ವಸ್ಥತೆ ಮಾಡಿದ್ರು, ಸತ್ರು, ಹೋದ್ರು ಅಷ್ಟೇನೆ. ಅದೇ ರೀತಿಯಲ್ಲಿ ಅನೇಕ ಜನರು ಮಾಡಿ ಹೋಗಿದ್ದಾರೆ. ಆದ್ರೆ ಯಾರು ಕೂಡ ಮರಣವನ್ನ ಜಯಿಸ್ ಬಂದಿಲ್ಲ. ಕ್ರಿಸ್ತನು ಮಾತ್ರನೇ ಅದ್ ಮಾಡಿರೋದು. ಯಾಕಂದ್ರೆ ಆತನ ದೇವರಾಗಿರೋದ್ರಿಂದ. ಹ್ಮ್ ಮತ್ತೆ ಮೂರನೇದಾಗಿ ನಾವು ನೋಡ್ತೇವೆ, ಪುನರುತ್ಥಾನ ಸಾಧ್ಯವಾಗದಿದ್ದರೆ ಏನಾಗ್ತಿತ್ತು? ಒಂದ್ ವೇಳೆ ಪುನರುತ್ಥಾನ, ಯೇಸು ಕ್ರಿಸ್ತನ ಪುನರುತ್ಥಾನವೇ ಆಗಿಲ್ಲ ಅಂತ ಇಟ್ಕೊಳ್ಳಿ, ಏನಾಗ್ತಿತ್ತು? ಒಂದು ಕೊರಿಂಥ ಹದಿನೈದು ಹದಿನೇಳು.
ಕ್ರಿಸ್ತನು ಎದ್ದು ಬರಲಿಲ್ಲವಾದರೆ ನಿಮ್ಮ ನಂಬಿಕೆಯು ನಿಷ್ಪ್ರಯೋಜನವಾಗಿದೆ. ನೀವು ಇನ್ನೂ ನಿಮ್ಮ ಪಾಪಗಳಲ್ಲಿಯೇ ಇದ್ದೀರಿ.
ಹ್ಮ್ ತುಂಬಾ ಸ್ಪಷ್ಟವಾಗಿದೆ ಅಲ್ವಾ? ಒಂದ್ ವೇಳೆ ಯೇಸು ಕ್ರಿಸ್ತನು ಮರಣವನ್ನ ಜಯಿಸಿ ಬಂದಿಲ್ಲ ಅಂದಿದ್ರೆ, ಎದ್ದು ಬಂದಿಲ್ಲ ಅಂದಿದ್ರೆ ನಮ್ಮ ನಂಬಿಕೆ ನಿಷ್ಪ್ರಯೋಜನ. ನೀನ್ ಯೇಸುವನ್ನ ನಂಬೋದೇ ನಿಷ್ಪ್ರಯೋಜನ, ಅದು ಪ್ರಯೋಜನನೇ ಇರಲ್ಲ. ಯೇಸು ಮರಣವನ್ನ ಅದೇ ನಮ್ಮನ್ನ ಬೇರ್ಪಡಿಸೋದು ಅಥವಾ ಪ್ರತ್ಯೇಕಿಸೋದು ಏನು ಅಂದ್ರೆ, ಕ್ರೈಸ್ತರಿಗೂ ಇದು ಬೇರೆ ಎಲ್ಲ ನಂಬಿಕೆಗಳು ಅಥವಾ ಬೇರೆ ಎಲ್ಲಾ ದೇವರುಗಳು ಬೇರೆ ಎಲ್ಲಾ ಜನರಿಗೂ ಪ್ರತ್ಯೇಕ ಪಡಿಸೋದೇನು ಅಂದ್ರೆ ಪುನರುತ್ಥಾನ ಮುಖ್ಯವಾಗಿ. ಸೊ ಆ ಕ್ರಿಸ್ತನು ಸತ್ತವರೊಳಗಿಂದ ಎದ್ದು ಬಂದಿಲ್ಲ ಅನ್ನೋದಾದ್ರೆ ನಮ್ಮ ನಂಬಿಕೆ ವೇಸ್ಟ್ ಆಗೋದು. ಎರಡನೇದಾಗಿ, ನಾವಿನ್ನೂ ಪಾಪದಲ್ಲೇ ಇರ್ತಿದ್ವಿ. ಯೇಸು ಮರಣವನ್ನ ಜಯಿಸಿ ಬಂದಿಲ್ಲ ಅಂತ ಹೇಳಿದ್ರೆ ಯೇಸುವಿನ ರಕ್ತ ನಮ್ಮನ್ನು ತೊಳೆಯಕ್ಕೆ ಆಗ್ತಿರ್ಲಿಲ್ಲ, ಯೇಸು ನಮ್ಮ ಪಾಪಗಳನ್ನ ಕ್ಷಮಿಸ್ಲಿಕ್ಕೆ ಆಗ್ತಿರ್ಲಿಲ್ಲ, ಯೇಸು ಸೈತಾನ ಜಯಿಸ್ಲಿಕ್ಕೆ ಆಗ್ತಿರ್ಲಿಲ್ಲ. ಆ ಮರಣವೇ ನಿನ್ನ ಕೊಂಡಿಯಲ್ಲಿ ಅಂತ ಹೇಳ್ತಾರೆ. ಯಾಕಂದ್ರೆ ಆ ಮರಣದ ಕೊಂಡಿಯನ್ನ ಮುರಿದು ಯೇಸು ಕ್ರಿಸ್ತನ ಎದ್ದು ಬಂದಿತ್ತು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಎಲ್ಲಾ ಜನರು ಹೇಗೆ ಸತ್ತು ಸಮಾಧಿಯಲ್ಲಿದ್ದಾರೋ ಹಾಗೆ ಯೇಸುನು ಇದ್ದಿದ್ರೆ ಯೇಸು ಹೇಗೆ ಪ್ರತ್ಯೇಕವಾಗ್ತಿದ್ರು ಅಥವಾ ಯೇಸು ಹೇಗೆ ದೇವರಾಗ್ತಿದ್ರು? ಆನ ಆತನ ಪುನರುತ್ಥಾನವೇ ಆತನನ್ನ ದೇವರಾಗಿ ದೇವರ ಸ್ಥಾನದಲ್ಲಿ ನಿಲ್ಲಿಸಿದೆ. ಕೆಲವರೆಲ್ಲ ಹೇಳ್ತಾರೆ, ಅಂದ್ರೆ ಕೆಲವರು ಈಗ ಹೊಸದಾಗಿ ಉಟ್ಕೊಂಡಿರುವಂತ ಕೆಲವು ಗುಂಪುಗಳಿದೆ, ಅವ್ರು ಹೇಳೋದೇನಂದ್ರೆ ಕ್ರೈಸ್ತರೇ ಆಗಿದ್ರು ನಾವು ಕ್ರೈಸ್ತರು ಅನ್ಕೊಂಡ್ರು ಕೂಡ ಕ್ರಿಸ್ತನನ್ನ ಅವ್ರ ದೇವರಂತ ನಂಬಲ್ಲ, ತಂದೆ ಯೇಸುವನ್ನ ಮರಣದಿಂದ ಎಬ್ಬಿಸಿದ್ರು ಅಂತ ಹೇಳ್ತಾರೆ. ಹೌದು, ಆತ ಅದಕ್ಕೆ ಅನೇಕ ಕಡೆ ಇದೆ, ತಂದೆ ಯೇಸುವನ್ನ ಮರಣದಿಂದ ಎಬ್ಬಿಸಿದ್ರು ಅಂತ. ಅದನ್ನ ಹಿಡ್ಕೊಂಡು ಅವ್ರು ಹೇಳೋದೇನಂದ್ರೆ ಯೇಸು ಯೇಸು ದೇವರಲ್ಲ, ಒಂದು ವೇಳೆ ಯೇಸು ದೇವರಾಗಿದ್ದಿದ್ರೆ ಆ ತಂದೆ ಅವ್ರನ್ನ ಯಾಕೆ ಎಬ್ಬಿಸ್ಬೇಕಾಗಿತ್ತು, ತಂದೆಯಾದ ದೇವರು ಯಾಕೆ ಯೇಸುವನ್ನ ಮರಣದಿಂದ ಎಬ್ಬಿಸ್ಬೇಕಾಗಿತ್ತು ಅಂತ ಹೇಳಿ. ಆತನು ಸೃಷ್ಟಿಯ ಸೃಷ್ಟಿ ಮಾಡಲ್ಪಟ್ಟಿರೋದ್ರಿಂದ, ತಂದೆಯಾದ ದೇವರು ಯೇಸುವನ್ನು ಕೂಡ ಸೃಷ್ಟಿ ಮಾಡಿರೋದ್ರಿಂದಲೇ ತಂದೆನೇ ಎಬ್ಬಿಸ್ಬೇಕಾಗಿ ಬಂತು ಅಂತ ಹೇಳ್ಬಿಟ್ಟು ಕೆಲವರು ವಾದ. ಆ ಸೈತಾನನ ಆ ರೀತಿಯಲ್ಲಿ ಅವ್ರನ್ನ ಮೂರ್ಖರನ್ನಾಗಿ ಮಾಡ್ತಿದ್ದಾನೆ. ಆದ್ರೆ ಇರೋ ಸತ್ಯ ಏನು ಅಂದ್ರೆ, ಹೌದು, ತಂದೆ ಮಗ ಪರಿಶುದ್ಧಾತ್ಮ ಒಬ್ಬರೇ, ರಕ್ಷಣೆ ಕಾರ್ಯವನ್ನ ಮೂರು ಸೇರಿನೇ ಮಾಡ್ತಾ ಇರೋದು. ಯೇಸು ಶಾರೀರಿಕವಾಗಿ ಬಂದದ್ರಿಂದ ಆತ್ಮನಾದ ದೇವರು, ಆತ್ಮನಾದ ಪರಿಶುದ್ಧಾತ್ಮರು ಯೇಸುವಿಗೆ ಸಹಾಯಕರಾಗಿದ್ರು ಈ ರಕ್ಷಣೆ ಕಾರ್ಯದಲ್ಲಿ. ಇಲ್ಲ ಅಂತ ನಾನು ಹೇಳ್ತಿಲ್ಲ. ಹಾಗಂತ ಹೇಳಿ ಯೇಸು ಮನುಷ್ಯನಲ್ವಲ್ಲ, ದೇವರೇ. ತಂದೆ ಮಾತ್ರನೇ ಮರಣದಿಂದ ಎಬ್ಬಿಸಿರುವಂತ ವಚನ ಇದೆಯಾ ಅಂದ್ರೆ ಇಲ್ಲ. ಯೇಸು ಸ್ವಾಮಿ ಹೇಳೋದೇನ್ ಗೊತ್ತಾ? ನನ್ನನ್ನ ಯಾರು ಕೊಲ್ಲೋದಿಲ್ಲ, ನನ್ನನ್ನ ಯಾರು ಸಾಯಿಸಲ್ಲ, ನನ್ನಷ್ಟಕ್ಕೆ ನಾನೇ ನನ್ನ ಪ್ರಾಣ ಕೊಡ್ತೇನೆ, ಅದನ್ನ ನಾನೇ ಹಿಂಪಡಿತೀನಿ ಅಂತ ಹೇಳಿದ್ದು. ನಾನೇ ನನ್ನ ಪ್ರಾಣ ಕೊಟ್ಟು ಅದನ್ನ ನಾನೇ ಮತ್ತೆ ಹಿಂಪಡಿತೀನಿ ಅಂತ ಹೇಳಿದ್ರು. ಅಂದ್ರೆ ಏನು, ನಾನೇ ಎದ್ದು ಬರ್ತೀನಿ ಅಂತಾನು ಹೇಳಿದಾರಲ್ವಾ. ನಾವೇ ವಾಕ್ಯಗಳನ್ನ ತಪ್ಪಾಗಿ ಅರ್ಥ ಮಾಡ್ಕೊಳ್ತೀವಿ, ತ್ರಿಯೇಕ ದೇವರನ್ನ ತಪ್ಪಾಗಿ ಅರ್ಥ ಮಾಡ್ಕೊಳ್ತೀವಿ. ಸೊ ಹಾಗಾಗಿ ಇಲ್ಲಿ ನೋಡಿದ ಜನರು ಸಾಕ್ಷಿ ಹೇಳಿರೋದನ್ನ ನಾವು ನೋಡ್ತಾ ಇದ್ವಿ. ಇಷ್ಟು ಜನರು ಅವರು ಯೇಸುವನ್ನ ನೋಡಿದ್ದಾರೆ, ಆ ಪುನರುತ್ಥಾನಕ್ಕೆ ಸಾಕ್ಷಿಗಳಾಗಿ ನಾವು ನೋಡ್ತಾ ಇದ್ದೇವೆ. ನೋಡಿರುವಂತ ಜನರು ಹೇಳಿದ್ದಾರೆ ನಾವು ಯೇಸುವನ್ನ ನೋಡಿದ್ವಿ ಅಂತ. ಇದೊಂದು ಮೂರನೇ ಆಧಾರ ನಮಗೆ. ಮತ್ತೆ ಕೊನೆ ಆಧಾರ ನಾಲ್ಕನೇದಾಗಿ ಏನು ಅಂದ್ರೆ, ವಿಶ್ವಾಸಿಗಳಿಗೆ ಮತ್ತು ಸಭೆಗೆ ಶಕ್ತಿಯು ಕೊಡಲ್ಪಟ್ಟಿತು ಅಂತ. ಯೇಸು ಕ್ರಿಸ್ತನ ಮರಣವನ್ನ ಜಯಿಸು ಬಂದಿಲ್ಲ ಅಂದಿದ್ರೆ ನಮಗೆ ಬಲ ಸಿಗ್ತಿರ್ಲಿಲ್ಲ, ಆತ್ಮಿಕ ಬಲ, ದೈವಿಕ ಬಲ ಅನ್ನೋದು ಖಂಡಿತ ನಮ್ಗೆ ಸಿಗ್ತಿರ್ಲಿಲ್ಲ. ಇವತ್ತು ಕ್ರೈಸ್ತರು, ಇವತ್ತು ಸಭೆಗಳು ಕೂಗಿ ಕೂಗಿ ಸುವಾರ್ತೆ ಹೇಳ್ತಿದ್ದಾರೆ, ಸುವಾರ್ತೆ ಸಾರ್ತಿದ್ದಾರೆ ಅಂದ್ರೆ ಅದು ಪುನರುತ್ಥಾನದ ಶಕ್ತಿಯ ಮೂಲಕ ಮಾತ್ರ. ಒಂದ್ ವೇಳೆ ಕ್ರಿಸ್ತನ ಪುನರುತ್ಥಾನವೇ ಇಲ್ಲ ಅಂದಿದ್ರೆ, ಆಗಿಲ್ಲ ಅಂದಿದ್ರೆ ನಮಗೆ ಇಷ್ಟು ಬಲ, ಇಷ್ಟು ಶಕ್ತಿ, ಇಷ್ಟು ಸಾಮರ್ಥ್ಯ ಖಂಡಿತ ಇರ್ತಿರ್ಲಿಲ್ಲ ಸುವಾರ್ತೆ ಸಾರೋದಕ್ಕೆ. ಯೇಸು ಮರಣ ಜಯಿಸಿ ಬಂದಿರೋದಕ್ಕೆ. ಒಂದ್ ವೇಳೆ ಯೇಸು ಸತ್ತು ಸಮಾಧಿಯಲ್ಲಿ ಇದ್ದಿದ್ರೆ ನಾವ್ ಏನಂತ ಸಾರ್ತಿದ್ವಿ ಹೋಗಿ? ಈಗ ಬೇರೆ ಆ ಬೇರೆ ಧರ್ಮದವ್ರು ಯಾಕೆ ಅವ್ರು ಹೋಗಿ ಸುವಾರ್ತೆ ಸಾರ್ತಿಲ್ಲ? ಏನಿದೆ ಅಂತ ಸಾರ್ತಾರೆ ಅವರು? ಅವ್ರು ನಂಬಿರೋ ದೇವರುಗಳೇ ಸಮಾಧಿಯಲ್ಲಿ ಇರ್ಬೇಕಾದ್ರೆ ಏನಂತ ಸಾರ್ತಾರೆ? ನಿರೀಕ್ಷೆನೆ ಸತ್ತೋಗುತ್ತಲ್ಲ. ದೇವ್ರ ಅನ್ನೋರು ಸತ್ತು ಸಮಾಧಿಯಲ್ಲಿ ಇರ್ಬೇಕಾದ್ರೆ ಇನ್ ಮನುಷ್ಯನಿಗೂ ಅವ್ರು ನಂಬಿರೋ ದೇವ್ರಿಗೂ ಏನ್ ವ್ಯತ್ಯಾಸ ಇರುತ್ತೆ? ಆದ್ರೆ ನಾವು ನಂಬಿರೋ ದೇವ್ರಿಗೆ ಬೇರೆ ದೇವ್ರಿಗೆ ವ್ಯತ್ಯಾಸ ಇದೆ. ಮೂರು ವಿಷಯಗಳು ಇದ್ರಲ್ಲಿ ನಾವು ನೋಡುವಾಗ ಆದಿ ಸಭೆಯ ಉಪದೇಶ, ಉಪದೇಶದ ವಿಷಯ ಏನಿತ್ತು? ಮುಖ್ಯ ಉಪದೇಶದ ವಿಷಯ ಆದಿಸಭೆ ಯಾವ್ದ್ರ ಬಗ್ಗೆ ಮಾತನಾಡ್ತಾ ಇತ್ತು? ಅಪೊಸ್ತಲರ ಎರಡನೇ ಅಧ್ಯಾಯದಲ್ಲಿ ಹದ್ನಾಲ್ಕನೇ ವಚನದಿಂದ ನಾವು ನೋಡುವಾಗ ಅಲ್ಲಿ ಆ ಪೇತ್ರನು ಎಲ್ಲರಿಂದ ಎಲ್ಲರ ಜೊತೆಯಲ್ಲಿ ಎದ್ದು ನಿಂತು ಶಿಷ್ಯರ ಜೊತೆಯಲ್ಲಿ ಅವನು ಸುವಾರ್ತೆ ಸಾರೋದಕ್ಕೆ ಪ್ರಾರಂಭಿಸ್ತಾನೆ. ಸುವಾರ್ತೆ ಸಾರೋದಕ್ಕೆ ಪ್ರಾರಂಭಿಸುವಾಗ ಆತನು ಮುಖ್ಯವಾಗಿ ಸಾರುವಂತಹ ಉಪದೇಶ ಏನು? ಎಷ್ಟು ಧೈರ್ಯವಾಗಿ ಸುವಾರ್ತೆನ ಸಾರ್ತಾನೆ ಅಂದ್ರೆ, ನೀವು ಸಿಲುಬೆಗೆ ಹಾಕಿದಂತ ಯೇಸುವನ್ನೇ ನಾನು ಪ್ರಕಟಪಡಿಸ್ತಿದ್ದೀನಿ ಅಂತ ಎಷ್ಟು ಸ್ಪಷ್ಟವಾಗಿ ಹೇಳ್ತಾನೆ ಗೊತ್ತಾ? ಯಾರಿಗೂ ಎದುರಲ್ಲ. ಯೇಸು ಕ್ರಿಸ್ತನು ಜೀವಂತವಾಗಿದ್ದಾಗ ಎದುರ್ತಿದ್ದ, ಯೇಸು ಜೊತೆಲಿದ್ರು ಭಯ ಪಡ್ತಿದ್ದಂತ ಅವನು ಪುನರುತ್ಥಾನ ಹೊಂದದ ಮೇಲೆ ಪುನರುತ್ಥಾನದ ಶಕ್ತಿಯ ಮೂಲಕ ಅವನು ಸುವಾರ್ತೆ ಸಾರೋದಕ್ಕೆ ಪ್ರಾರಂಭಿಸ್ತಾನೆ ಎಂಬುದಾಗಿ ನಾವು ನೋಡ್ತೇವೆ. ಹ್ಮ್ ಮೂವತ್ತಾರನೇ ವಚನ ಓದೋಣ. ಎರಡನೇ ಅಧ್ಯಾಯ ಮೂವತ್ತಾರು.
ಆದದರಿಂದ ನೀವು ಶಿಲುಬೆಗೆ ಹಾಕಿಸಿದ ಈ ಯೇಸುವನ್ನೇ ದೇವರು ಒಡೆಯನನ್ನಾಗಿಯೂ ಕ್ರಿಸ್ತನನ್ನಾಗಿಯೂ ಮಾಡಿದ್ದಾನೆಂಬುದು ಇಸ್ರಾಯೇಲ್ ಕುಲದವರಿಗೆಲ್ಲ ನಿಸ್ಸಂದೇಹವಾಗಿ ತಿಳಿದಿರಲಿ ಎಂದು ಹೇಳಿದನು.
ಹ್ಮ್ ಅಂದ್ರೆ ಎಷ್ಟು ಸ್ಪಷ್ಟವಾಗಿ ಆ ಯೇಸುವನ್ನೇ ಕ್ರಿಸ್ತನಾಗಿ, ಯೇಸುವನ್ನೇ ಒಡೆಯನಾಗಿ ನೇಮಿಸಿದ್ದಾನೆ ಅಂತ ಹೇಳ್ಬಿಟ್ಟು ಪ್ರತಿಯೊಬ್ರು ಕೂಡ ಅದನ್ನ ತಿಳಿದಿರ್ಬೇಕು ಅಂತ ಹೇಳ್ಬಿಟ್ಟು. ಇನ್ನು ಆ ಮೇಲಿಂದ ನಾವು ಓದ್ತಾ ಬಂದ್ರೆ ಇಪ್ಪತ್ತೆರಡರಿಂದ ನಾವು ಓದಿದ್ರು ಕೂಡ, ಇಸ್ರಾಯೇಲ್ ಜನರೇ ನನ್ನ ಮಾತುಗಳನ್ನು ಲಾಲಿಸಿರಿ, ನಜರೇತಿನ ಯೇಸು ಇದ್ದಾನಲ್ಲ, ದೇವರು ನಿಮಗೂ ತಿಳಿದಿರುವಂತೆ ಆತನ ಕೈಯಿಂದ ಮಹತ್ತುಗಳನ್ನು, ಅದ್ಭುತಗಳನ್ನು, ಸೂಚಕ ಕಾರ್ಯಗಳನ್ನು ನಿಮ್ಮಲ್ಲಿ ನಡೆಸಿ ಆತನನ್ನು ತನಗೆ ಮೆಚ್ಚುಗೆಯಾದನೆಂದು ನಿಮಗೆ ತೋರಿಸಿಕೊಟ್ಟನು. ಆ ಯೇಸು ದೇವರ ಸ್ಥಿರ ಸಂಕಲ್ಪಕ್ಕೂ ಭವಿಷ್ಯದ ಜ್ಞಾನಕ್ಕೂ ಅನುಸಾರವಾಗಿ ಒಪ್ಪಿಸಲ್ಪಟ್ಟಿರುವ ಒಪ್ಪಿಸಲ್ಪಟ್ಟಿರುವ ಪಟ್ಟಿರಲು ನೀವು ಅನ್ಯ ಜನರ ಕೈಯಿಂದ ಆತನನ್ನು ಸಿಲುಬೆಗೆ ಹಾಕಿಸಿ ಕೊಂದಿರಿ. ಹ್ಮ್ ಆತನನ್ನು ದೇವರು ಮರಣ ವೇದನೆಗಳಿಂದ ಬಿಡಿಸಿ ಎಬ್ಬಿಸಿದನು, ಯಾಕಂದ್ರೆ ಮರಣವು ಆತನನ್ನು ಹಿಡಿದುಕೊಂಡಿರುವುದು ಅಸಾಧ್ಯವಾಗಿತ್ತು ಅಂತ. ಎಷ್ಟು ಸ್ಪಷ್ಟವಾಗಿ ಕ್ರಿಸ್ತನ ಒಂದು ಪುನರುತ್ಥಾನದ ಬಗ್ಗೆ ಹೇಳ್ತಿದ್ದಾರೆ. ಯಾಕಂದ್ರೆ ಒಂದು ವೇಳೆ ಯೇಸು ಮರಣದಿಂದ ಎದ್ದು ಬಂದಿಲ್ಲ, ಇವ್ರು ಯಾರು ಯೇಸುವನ್ನ ನೋಡಿಲ್ಲ ಅನ್ನೋದಾಗಿದ್ರೆ ಇಷ್ಟು ಧೈರ್ಯ ಪೇತ್ರನಿಗಾಗ್ಲಿ ಆದಿಸಭೆಗಾಗ್ಲಿ ಬರ್ತಿರ್ಲಿಲ್ಲ. ಆ ಪುನರುತ್ಥಾನದ ಶಕ್ತಿಯಿಂದಲೇ ಅವರು ಲೋಕ ಸುವಾರ್ತೀಕರಣ ಮಾಡಿದ್ರು. ಎರಡನೇದಾಗಿ, ಯೇಸುವಿನ ಶವ ಇನ್ನೂ ಸಮಾಧಿಯಲ್ಲಿದ್ದರೆ ಜನರು ಪೇತ್ರನ ಸಂದೇಶ ಹೇಗೆ ಪ್ರತಿಕ್ರಿಯಿಸ್ತಿದ್ದರು? ಒಂದು ವೇಳೆ ಯೇಸುವಿನ ದೇಹ ಅಲ್ಲೇ ಇದೆ ಅನ್ನೋದಾಗಿದ್ರೆ, ಆ ಸಮಾಧಿ ಇನ್ನೂ ಮುಚ್ಚಲ್ಪಟ್ಟಿದೆ ಅನ್ನೋದಾಗಿದ್ರೆ, ಇವನು ಯೇಸು ಎದ್ದಿದ್ದಾನೆ ಅಂತ ಸಾರುವಾಗ ಹೇಗೆ ಜನರು ಅದನ್ನ ನಂಬ್ತಿದ್ರು? ಆ ಸಮಾಧಿ ಇನ್ನೂ ಮುಚ್ಚಲ್ಪಟ್ಟಿದೆ, ಸೀಲ್ ಹಾಗೆ ಇದೆ, ಯೇಸು ಇನ್ನೂ ಸಮಾಧಿಯಲ್ಲಿದ್ದಾರೆ, ಎದ್ದಿದೀ ಎದ್ದಿದ್ದಾನೆ ಅಂತ ಹೇಳ್ತಿದ್ಯಲ್ಲ ಅಂತ. ಲೋಕಲ್ ಜನರಾಗಿರೋದ್ರಿಂದ ಅವ್ರಿಗೆಲ್ಲ ಗೊತ್ತಿದೆ ಅಲ್ಲಿನ ವಿಷಯಗಳು, ಅಲ್ಲೇನ್ ನಡೆದಿದೆ ಅಂತ ಗೊತ್ತಿರೋದ್ರಿಂದಲೇ ಸಾವಿರಾರು ಜನ ಯೇಸುವನ್ನ ನಂಬೋದಕ್ಕೆ ಸಾಧ್ಯವಾಗುತ್ತೆ. ಮೂರನೇದಾಗಿ ಅವರ ಪ್ರತಿಕ್ರಿಯೆ ಹೇಗಿತ್ತು ಅಂತ ಅಪೊಸ್ತಲಕೃತ್ಯಗಳು ಎರಡು ಮೂವತ್ತೇಳು ಮೂವತ್ತೆಂಟನ್ನ ನಾವು ಓದುವಾಗ, ಇದನ್ನು ಅವರು ಕೇಳಿ ಹೃದಯದಲ್ಲಿ ಅಲುಗು ನಟ್ಟಂತಾಗಿ ಪೇತ್ರನನ್ನು ಉಳಿದ ಅಪೊಸ್ತಲರನ್ನು, ಸಹೋದರರೇ ನಾವೇನು ಮಾಡಬೇಕೆಂದು ಕೇಳಲು ಪೇತ್ರನು ಅವರಿಗೆ, ನಿಮ್ಮ ಪಾಪಗಳನ್ನು ಪರಿಹಾರವಾಗುವುದಕ್ಕಾಗಿ ಪಾಪಗಳು ಪರಿಹಾರವಾಗುವುದಕ್ಕಾಗಿ ನಿಮ್ಮಲ್ಲಿ ಪ್ರತಿಯೊಬ್ಬರು ದೇವರ ಕಡೆಗೆ ತಿರುಗಿಕೊಂಡು ಯೇಸು ಕ್ರಿಸ್ತನ ಹೆಸರಿನಲ್ಲಿ ಯೇಸು ಕ್ರಿಸ್ತನ ಹೆಸರಿನ ಮೇಲೆ ದೀಕ್ಷಾಸ್ನಾನ ಮಾಡಿಸಿಕೊಳ್ಳಿರಿ, ಆಗ ನೀವು ಪವಿತ್ರಾತ್ಮ ದಾನವನ್ನು ಹೊಂದುವಿರಿ ಅಂತ ಹೇಳ್ಬಿಟ್ಟು. ಅಂದ್ರೆ ನಾವು ನೋಡ್ತಿರುವಂತದ್ದು ಇಲ್ಲಿ ಆ ಸುವಾರ್ತೆನ ಕೇಳಿದಂತಹ, ಆ ಕ್ರಿಸ್ತನ ಪುನರುತ್ಥಾನದ ಬಗ್ಗೆ ಕೇಳಿದಂತಹ ಅನ್ಯ ಜನರು ಹೇಳ್ತಿರುವಂತದ್ದು, ನಾವೇನ್ ಮಾಡ್ಬೇಕು? ಹೌದು, ನಾವು ಕಣ್ಣಾರೆ ನೋಡಿದೀವಿ, ಯೇಸುವಿನ ಕಾರ್ಯಗಳನ್ನು ನೋಡಿದೀವಿ, ಬೋಧನೆಗಳನ್ನ ಕೇಳಿದೀವಿ, ಈಗ ಯೇಸು ಸತ್ತು ಕೂಡ ಪುನರುತ್ಥಾನ ಆಗಿದ್ದಾನೆ, ಹೌದು, ನಾವೇನ್ ಮಾಡ್ಬೇಕೀಗ ರಕ್ಷಣೆ ಹೊಂದ್ಬೇಕಂದ್ರೆ? ಯೇಸುವಿನ ಕಡೆಗೆ ತಿರುಗಿಕೊಳ್ಳ್ರಿ, ರಕ್ಷಣೆ ಹೊಂದಿ ಅಂತ ಹೇಳ್ಬಿಟ್ಟು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಆ ಜನರು ಆ ರೀತಿ ಪ್ರತಿಕ್ರಿಯಿಸಿದ್ದನ್ನು ನೋಡ್ತೇವೆ. ಇನ್ನು ಅಪೊಸ್ತಲಕೃತ್ಯಗಳು ಎರಡು ನಲವತ್ತೊಂದು ನಲವತ್ತೆರಡರಲ್ಲಿ ಕೂಡ ನಾವು ನೋಡುವಾಗ, ಅವನ ಮಾತಿಗೆ ಒಪ್ಪಿಕೊಂಡವರು, ಅಂದ್ರೆ ಈ ಕ್ರಿಸ್ತನ ಮರಣ ಪುನರುತ್ಥಾನದ ಕುರಿತಾಗಿ ಒಪ್ಪಿಕೊಂಡವರು ದೀಕ್ಷಾಸ್ನಾನ ಮಾಡಿಸಿಕೊಂಡರು. ಆ ದಿವಸ ಸುಮಾರು ಮೂರು ಸಾವಿರ ಜನರು ಅವರಲ್ಲಿ ಸೇರಿದರು. ನಲವತ್ತೆರಡು ಹೇಳುತ್ತೆ, ಇವರು ಅಪೊಸ್ತಲರ ಬೋಧನೆಯನ್ನು ಕೇಳುವುದರಲ್ಲಿಯೂ ಸಹೋದರರ ಅನ್ಯೋನ್ಯತೆಯಲ್ಲಿಯೂ ರೊಟ್ಟಿ ಮುರಿಯುವುದರಲ್ಲಿಯೂ ಪ್ರಾರ್ಥನೆಗಳಲ್ಲಿ ನಿರತರಾಗಿದ್ರು ಅಂತ ಹೇಳಿ. ಯಾರು ಇವರೆಲ್ಲ?
ಹ ಇವರೆಲ್ಲರೂ ಕೂಡ ಸತ್ಯವನ್ನ ತಿಳಿದವರು, ಪುನರುತ್ಥಾನದ ಶಕ್ತಿಯನ್ನ ಅನುಭವಿಸಿದವರು ಎಂಬುದಾಗಿ ನಾವು ನೋಡ್ತೇವೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗಾಗಿ ಈ ಒಂದು ಪುನರುತ್ಥಾನದ ಶಕ್ತಿಯಲ್ಲಿ ನಾವು ನಂಬಿಕೆ ಇಟ್ಟು ಕ್ರಿಸ್ತನಿಗೋಸ್ಕರ ನಾವು ಜೀವಿಸೋಣ. ಇವತ್ತಿನ ಒಂದು ಸಂದೇಶ ಮುಖ್ಯವಾಗಿ ಬಂದು ಯೇಸು ಕ್ರಿಸ್ತನ ಪುನರುತ್ಥಾನಕ್ಕೆ ಆರು ಏನು ನಾಲ್ಕು ಆಧಾರಗಳನ್ನ ನಾವು ನೋಡಿದ್ವಿ. ಮೊದಲನೇದು ಬಂದು ಪ್ರವಾದಿಸಲ್ಪಟ್ಟಿತ್ತು, ಮುಂಚಿತವಾಗಿ ಹೇಳಲ್ಪಟ್ಟಿತ್ತು. ಎರಡನೇದಾಗಿ ಖಾಲಿ ಸಮಾಧಿ, ಮೂರನೇದಾಗಿ ನೋಡಿದವರಿದ್ರು, ನಾಲ್ಕನೇದಾಗಿ ಪುನರುತ್ಥಾನದ ಶಕ್ತಿಯನ್ನು ಅನುಭವಿಸಿದವರಿದ್ರು ಅಂತ. ಸೊ ಈ ವಾಕ್ಯದಿಂದ ದೇವರು ನಮ್ಮನ್ನ ಬಲಪಡಿಸಲಿ, ಆ ಪುನರುತ್ಥಾನದ ಶಕ್ತಿ ನಮ್ಮನ್ನು ಕೂಡ ಸುವಾರ್ತೆಯ ಸೇವೆಯಲ್ಲಿ ಮುನ್ನಡೆಸಲಿ. ಪ್ರಾರ್ಥನೆ ಮಾಡ್ಕೊಳ್ಳೋಣ. ನಮ್ಮನ್ನು ಬಹಳವಾಗಿ ಪ್ರೀತಿಸಿದ ನಮ್ಮ ತಂದೆಯ ದೇವರೇ, ನಿಮ್ಮ ಪರಿಶುದ್ಧ ನಾಮ ಸ್ತೋತ್ರವಾಗಲಿ. ಈ ಒಂದು ಸಮಯದಲ್ಲಿ ಕರ್ತನೆ, ನಿಮ್ಮ ಪುನರುತ್ಥಾನದ ಬಗ್ಗೆ ಮಾತನಾಡಿದಕ್ಕಾಗಿ ಸ್ತೋತ್ರ. ಇನ್ನೂ ಹೆಚ್ಚಾಗಿ ನಿಮಗೋಸ್ಕರ ನಾವು ನಿಮ್ಮ ಸತ್ಯದಲ್ಲಿ ನಿಲ್ಲಲಿಕ್ಕಾಗುವಂತೆ ಈ ಪುನರುತ್ಥಾನ ಶಕ್ತಿಯಿಂದ ಸುವಾರ್ತಾ ಸೇವೆ ಮಾಡಿ ಅಪ ಸೈತಾನನ ಕಾರ್ಯಗಳನ್ನು ಮುರಿದು ನಿಮ್ಮ ರಾಜ್ಯ ಕಟ್ಟುವಂತೆ ಸಹಾಯ ಮಾಡಿ. ಕ್ರಿಸ್ತನ ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸ್ತೇವೆ ತಂದೆ, ಆಮೇನ್.